ಇದೇ ನವೆಂಬರ್ ಹದಿನಾಲ್ಕರಿಂದ ಆರಂಭವಾಗಲಿರುವ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಸಮಾರೋಪ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಇಪ್ಪತ್ತರಂದು ಮಡಿಕೇರಿಯ ಡಿಸಿಸಿ ಬ್ಯಾಂಕ್ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಹಕಾರ ಯೂನಿಯನ್ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ ಮಾಹಿತಿ ನೀಡಿದ್ದಾರೆ. ಎಪ್ಪತ್ತೆರಡನೇ ಸಹಕಾರ ಸಪ್ತಾಹದ ಅಂಗವಾಗಿ ಸಹಕಾರ ಕ್ಷೇತ್ರದಲ್ಲಿ ಅನುಪಮ ಸೇವೆಗೈದ ಐವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಸಹಕಾರಿ ಕ್ಷೇತ್ರದಲ್ಲಿ ಸುದೀರ್ಘ ಐವತ್ತೊಂದು ವರ್ಷಗಳ ಸೇವೆ ಸಲ್ಲಿಸಿದ ಪೊನ್ನಂಪೇಟೆಯ ಚಿರಿಯಪಂಡ ಕೆ ಉತ್ತಪ್ಪ ಅವರು ಸಹಕಾರಿ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಪೊನ್ನಂಪೇಟೆ ಪಟ್ಟಣ ಸಹಕಾರ ಬ್ಯಾಂಕಿನಲ್ಲಿ ಮೂವತ್ತೆಂಟು ವರ್ಷ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಉತ್ತಪ್ಪ ಅವರನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇದರೊಂದಿಗೆ ಶುಂಠಿ ಗ್ರಾಮದ ಎಚ್ಎಸ್ ಮುದ್ದಪ್ಪ ಮತ್ತು ಅರವತ್ತೊಕ್ಕಲಿನ ತಳೂರು ಕಿಶೋರ್ ಕುಮಾರ್ ಅವರಿಗೆ ಶ್ರೇಷ್ಠ ಸಹಕಾರಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ. ಈ ಬಾರಿಯ ಶ್ರೇಷ್ಠ ಮಹಿಳಾ ಸಹಕಾರಿ ಪ್ರಶಸ್ತಿಗೆ ಶನಿವಾರ ಸಂತೆಯ ದೇವಾಂಬಿಕಾ ಮಹೇಶ್ ಮತ್ತು ಉತ್ತಮ ಸಹಕಾರಿ ಸಿಬ್ಬಂದಿ ಪ್ರಶಸ್ತಿಗೆ ಮಡಿಕೇರಿ ಸಹಕಾರಿ ಯೂನಿಯನ್ ಸಿಬ್ಬಂದಿ ಆಲೆಮಾಡ ಕಾವೇರಮ್ಮ ಆಯ್ಕೆಯಾಗಿದ್ದಾರೆ ಎಂದು ರಾಬಿನ್ ದೇವಯ್ಯ ಮಾಹಿತಿ ನೀಡಿದರು. ಇಪ್ಪತ್ತರಂದು ಡಿಸಿಸಿ ಬ್ಯಾಂಕ್ ಸಭಾಂಗಣದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಶಾಸಕರಾದ A S Ponnanna, doctor Mantar Gowda, M L C Suja Kushalappa ಮತ್ತಿತರ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ ಎಂದು ರಾಬಿನ್ ದೇವಯ್ಯ ಮಾಹಿತಿ ನೀಡಿದರು.
ದೇಶದಾದ್ಯಂತ ಈ ಒಂದು ಸಪ್ತಾಹವನ್ನು ಆಚರಣೆ ಮಾಡ್ತಕ್ಕಂಥದ್ದು ಎಪ್ಪತ್ತೆರಡು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಬಂದಿರುವಂಥದ್ದು. ವಿಶೇಷ ಏನಪ್ಪಾ ಅಂತ ಹೇಳಿದರೆ, ಈ ಸಹಕಾರಿ ಕ್ಷೇತ್ರದಲ್ಲಿ ಕರ್ನಾಟಕದ ಕೊಡುಗೆ ಮತ್ತು ಕೊಡಗಿನ ಕೊಡುಗೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಇದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿ, ಸಹಕಾರ ಚಳುವಳಿಯನ್ನು ಪ್ರಾರಂಭ ಮಾಡಿರ್ತ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಗದಗ ಜಿಲ್ಲೆನಲ್ಲಿ ಸಾವಿರದ ಒಂಬೈನೂರ ಐದನೇ ಇಸ್ವಿ ಮೇ ಐದನೇ ತಾರೀಕಿಗೆ ಇದು ಪ್ರಾರಂಭ ಆಗುತ್ತೆ. ಅದು ಹಾಗೆ ಹದಿನೆಂಟು ದಿವಸದಲ್ಲಿ ಅಂದರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐದನೇ ಇಸ್ವಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಹಕಾರ ಎರಡನೇ ಸಹಕಾರ ಸಪ್ತಾಹ ಸಂಘ ಪ್ರಾರಂಭ ಆಗುತ್ತೆ. ತಳ್ತಲೆ ಶೆಟ್ಟಳ್ಳಿ, ಸೋಮವಾರಪೇಟೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೋಮವಾರಪೇಟೆ ತಾಲೂಕಿನ ತಲ್ತಲೆ ಶೆಟ್ಟಳ್ಳಿಯಲ್ಲಿ ಈ ಸಹಕಾರ ಸಂಘ ಪ್ರಾರಂಭ ಆಗುತ್ತೆ. ಬಹುಶಃ ಅವತ್ತಿನಿಂದ ಇವತ್ತಿನವರೆಗೆ ಇದು ಎರಡು ಕರ್ನಾಟಕ ಮತ್ತು ಕೊಡಗು ಇಡೀ ದೇಶಕ್ಕೆ ಕೊಟ್ಟಿರ್ತಕ್ಕಂತಹ ಒಂದು ಬಹಳ ದೊಡ್ಡ ಕೊಡುಗೆ ಅಂತ ನಮಗೆ ಅಂದ್ಕೊಳ್ಬೇಕಾಗತ್ತೆ. ಇದು ಇವತ್ತು ದೇಶದಾದ್ಯಂತ ಎಲ್ಲ ಕ್ಷೇತ್ರ, ಎಲ್ಲ ಸಹಕಾರ ಕ್ಷೇತ್ರಗಳಲ್ಲೂ ಕೂಡ ಸಹಕಾರ ಸಂಘಗಳು ಮತ್ತು ಹಲವಾರು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಸಹಕಾರ ಸಂಘಗಳು ಕೂಡ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇರುವಂಥದ್ದು. ಹಾಗೇನೆ ಇಡೀ ದೇಶದಲ್ಲಿ ಸಹಕಾರ ಸಂಘಗಳ ಸಹಕಾರ ಸಪ್ತಾಹವನ್ನು ನವೆಂಬರ್ ಹದಿನಾಲ್ಕನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿನವರೆಗೆ ಇಡೀ ದೇಶದಾದ್ಯಂತ ನಾವು ಆಚರಿಸ್ತಾ ಇದ್ದೇವೆ. ಏಳು ದಿನಗಳ ಕಾಲ ಈ ಆಚರಣೆ ಮಾಡುವಂಥದ್ದು ಮತ್ತು ಇದಕ್ಕೊಂದು ಧ್ವಜವೂ ಕೂಡ ಇದೆ. ಏಳು ಬಣ್ಣಗಳಿಂದ ಆ, ಕೂಡಿರ್ತಕ್ಕಂಥ ಧ್ವಜವೂ ಕೂಡ ನಮ್ಮಲ್ಲಿ ಇದೆ. ಕೊಡಗು ಜಿಲ್ಲಾ ಸಹಕಾರ ಯೂನಿಯನ್ ಅರವತ್ತ್ಮೂರು ವರ್ಷಗಳಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಹಲವಾರು ಜನ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಇದರ ಏಳಿಗೆಗೆ ಶ್ರಮಿಸಿರುವಂಥದ್ದು ಶ್ರಮಿಸಿರುವಂಥದ್ದು. ಇವರ ಶ್ರಮದ ಫಲವಾಗಿ ಕೊಡಗು ಜಿಲ್ಲೆ ಯೂನಿಯನ್ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆಯುವುದರೊಂದಿಗೆ ಇಡೀ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಹಕಾರಿ ಸಂಘಗಳ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗೆಯೇ ನಾವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹದಿನಾಲ್ಕು ಅದೇ ಏಳು ದಿವಸಗಳ ಕಾಲ ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಜಿಲ್ಲೆಯ ವಿವಿ ವಿವಿಧ ಭಾಗಗಳಲ್ಲಿ ಆಚರಿಸುವುದರ ಒಂದಿಗೆ ಇದಕ್ಕೊಂದು ಮಹತ್ವ ಮಹತ್ವಪೂರ್ಣವಾದಂತಹ ಒಂದು ಗೌರವವನ್ನು ಕೊಡಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿ ಹದಿನಾಲ್ಕನೇ ತಾರೀಕು ಪೆರಾಜೆಯಲ್ಲಿ ಪೆರಾಜೆ ಪ್ಯಾಕ್ಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಯೋಗದಲ್ಲಿ ಪೆರಾಜೆನಲ್ಲಿ ಪ್ರಥಮವಾಗಿ ಉದ್ಘಾಟನೆ ಮತ್ತು ಸಪ್ತಾಹವನ್ನು ಪ್ರಾರಂಭ ಮಾಡ್ತೇವೆ. ಅಲ್ಲಿ ವಿಶೇಷವಾಗಿ ಕೆಲವು ವಸ್ತು ಪ್ರದರ್ಶನಗಳು ಮತ್ತು ಹೆಲ್ತ್ ಕ್ಯಾಂಪ್, ಆರೋಗ್ಯ ಶಿಬಿರವನ್ನು ಕೂಡ ಅವತ್ತಿನ ದಿವಸ ಪ್ರಾರಂಭದ ದಿವಸ ಮಾಡುವರಿದ್ದೇವೆ ನಾವು. ಹಾಗೆ ಹದಿನೈದನೇ ತಾರೀಕು ಪಾಲಿಬೆಟ್ಟದಲ್ಲಿ ಪಾಲಿಬೆಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಸಹ ಮತ್ತು ಅದರ ಪಕ್ಕ ಜೊತೆ ಸಹಕಾರದೊಂದಿಗೆ ಎರಡು ಸಹಕಾರ ಸಂಘಗಳು ಸೇರಿಕೊಂಡು ಹದಿನೈದನೇ ದಿವಸ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಹದಿನಾರನೇ ತಾರೀಕು ಸುಂಟಿಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಶ್ರಯದಲ್ಲಿ ಹದಿನಾರನೇ ಮೂರನೇ ದಿವಸದ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಹದಿನೇಳನೇ ತಾರೀಕು ಸೋಮವಾರಪೇಟೆ ಕೃಷಿ ಪತ್ತಿನ ಸಹಕಾರ ಸಂಘ ಇದರ ಆಶ್ರಯದಲ್ಲಿ ನಾವು ನಾಲ್ಕನೇ ದಿವಸದ ಸಹಕಾರ ಸಪ್ತಾಹವನ್ನು ಆಚರಿಸ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಸಹಕಾರಿ ಯೂನಿಯನ್ ಸಿಇಒ ಯೋಗೇಂದ್ರ ನಾಯಕ್, ನಿರ್ದೇಶಕರಾದ ಶ್ಯಾಮಲ, ಮೂಕಚಂಡ ಸುಬ್ಬಯ್ಯ, ಅಮೃತ್ ಮತ್ತು ಬಲ್ಲಾರಂಡ ಮಣಿ ಉತ್ತಪ್ಪ ಹಾಜರಿದ್ದರು.